Hi friends, welcome to my channel. ಇವತ್ತಿನ ವಿಷಯ ಬಂದು
ಅಕ್ಕಿಯಲ್ಲಿ ಹುಳ ಆಗದಂತೆ ಸ್ಟಾಕ್ ಮಾಡಲು ಸಿಂಪಲ್ ಟಿಪ್ಸ್ ಯಾವುದು ಎಂದು ನೋಡೋಣ ಬನ್ನಿ. ಸರಳ ಸಲಹೆಗಳು. ಅಕ್ಕಿ ಮತ್ತು ಗೋಧಿ ಹಿಟ್ಟನ್ನು ನೀವೆಷ್ಟೇ ಹದ್ಬಸ್ತಾಗಿ ಒಣ ಸ್ಥಳದಲ್ಲಿ ಸಂಗ್ರಹಿಸಿದರೂ ಸಹ ಕೀಟ, ಹುಳು, ಹಪ್ಪಟೆಗಳು ಅದರೊಳಗೆ ಸೇರಿಕೊಂಡು ಬಿಡುತ್ತವೆ. ನಿಮ್ಮ ಅಕ್ಕಿಗೆ ಹುಳುಗಳು ಹೋಗದಂತೆ ಹೇಗೆ ಸಂಗ್ರಹಿಸಿ ಇಡಬಹುದು ಎಂದು ನೋಡೋಣ ಬನ್ನಿ. ಬೇವಿನ ಎಲೆ ಇಡಿ. ಒಣಗಿದ ಬೇವಿನ ಎಲೆಗಳನ್ನು ಅಕ್ಕಿ ಇಡುವ ಡಬ್ಬದಲ್ಲಿರಿಸಿ. ಈ ಎಲೆಗಳು ಕೀಟಗಳ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಯಾವುದಾದರೂ ಇದ್ದರೆ ಅವು ಈ ಎಲೆಯನ್ನು ತಿನ್ನುವುದರಿಂದ ಸಾಯುತ್ತವೆ. ಫ್ರಿಡ್ಜ್ನಲ್ಲಿ ಇಡಬಹುದು. ಮೂರರಿಂದ ನಾಲ್ಕು ದಿನಗಳವರೆಗೆ ಫ್ರಿಡ್ಜ್ನಲ್ಲಿ ಅಕ್ಕಿಯನ್ನು ಸಂಗ್ರಹಿಸುವುದು ಯಾವುದೇ ಕೀಟಗಳು ಬರದಂತೆ ಕಾಪಾಡಬಹುದು. ಲವಂಗ ಇಡಿ. ಅಕ್ಕಿ ಶೇಖರಣೆಯಲ್ಲಿ ಕೆಲವು ಲವಂಗವನ್ನು ಇಡಿ. ಅವು ಬಿಡುಗಡೆ ಮಾಡುವ ನೈಸರ್ಗಿಕ ತೈಲಗಳು ಅಕ್ಕಿಗೆ ಕೀಟಗಳನ್ನು ಮುತ್ತಿಕೊಳ್ಳುವುದನ್ನು ತಡೆಯುವುದರಿಂದ ಜೊತೆಗೆ ಮೊಟ್ಟೆಗಳನ್ನು ಇಡುವುದನ್ನು ತಡೆಯುತ್ತದೆ. ಬೆಳ್ಳುಳ್ಳಿ ಎಸಳುಗಳನ್ನು ಇಡಿ. ನಿಮ್ಮ ಅಕ್ಕಿ ಪಾತ್ರೆಯಲ್ಲಿ ಕೆಲವು ಸಿಪ್ಪೆ ತೆಗೆದ ಬೆಳ್ಳುಳ್ಳಿ ಎಸಳುಗಳನ್ನು ಇಡುವುದು ಕೀಟಗಳು, ಹುಳುಗಳು ಬರದಂತೆ ತಡೆಯುತ್ತವೆ. ಇವುಗಳು ನೈಸರ್ಗಿಕ ಕೀಟ ನಿರೋಧಕಗಳಾಗಿ ಕಾರ್ಯನಿರ್ವಹಿಸುತ್ತದೆ. ಬಿರಿಯಾನಿ ಎಲೆಗಳನ್ನು ಇಡಿ. ಇವುಗಳು ಕೀಟಗಳು ಇಷ್ಟಪಡದ ಬಲವಾದ ಪರಿಮಳವನ್ನು ಬಿಡುತ್ತದೆ. ಅಕ್ಕಿ ಪಾತ್ರೆಯಲ್ಲಿ ನಾಲ್ಕರಿಂದ ಐದು ಎಲೆಗಳನ್ನು ಇಡುವುದರಿಂದ ನೈಸರ್ಗಿಕವಾಗಿ ಜೀರುಂಡೆಗಳ ಕೀಟಗಳು ತಡೆಯಬಹುದು. ಪುದೀನ ಎಲೆಗಳನ್ನು ಇಡಿ. ನಿಮ್ಮ ಅಕ್ಕಿ ಶೇಖರಣೆಯ ಪಾತ್ರೆಯಲ್ಲಿ ಕೆಲವು ಒಣಗಿದ ಪುದೀನ ಎಲೆಗಳನ್ನು ಇರಿಸಿ, ಏಕೆಂದರೆ ಇವುಗಳ ಬಲವಾದ ಪರಿಮಳವು ನೈಸರ್ಗಿಕವಾಗಿ ಕೀಟಗಳನ್ನು ತಡೆಯುತ್ತದೆ. ಬೆಂಕಿ ಕಡ್ಡಿಗಳನ್ನು ಇಡಿ. ಬೆಂಕಿಪಟ್ಟಣಗಳು ಸಲ್ಫರನ್ನು ಹೊಂದಿರುತ್ತವೆ. ಇದು ಶೀತಲೀಕರಣಾಂಶದಂತೆ ಕಾರ್ಯನಿರ್ವಹಿಸುವುದರಿಂದ ಕೀಟಗಳನ್ನು ಕೊಲ್ಲುತ್ತದೆ.
ಈ ಥರ ವಿಷಯಗಳು ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.